ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರ. ಕೊನೆಗೂ ಇಲ್ಲಿ ಅಮ್ಮು ಕಥೆಯನ್ನೇ ಮುಗಿಸೋದಕ್ಕೆ ಮುಂದಾಗ್ತಿದ್ದಾರೆ ಸೂರ್ಯಕಾಂತ್. ಮಗಳನ್ನೇ ಪ್ರಾಣವಾಗಿ ಪ್ರೀತಿ ಮಾಡಿದಂಥ ಸೂರ್ಯಕಾಂತ್ ಇವತ್ತು ಮಗಳನ್ನೇ ಅಂತ್ಯ ಮಾಡೋದಕ್ಕೆ ಮುಂದಾಗ್ತಿದ್ದಾರೆ. ಹಾಗಾದರೆ ಏನಾಯಿತು, ಏನು ಕತೆ, ಆ ಕಡೆ ಅಮ್ಮುನ ಕಾಪಾಡಿದ್ಯಾರು, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಮೀನಾ ಹಾಗೆ ವಲ್ಲಭ ಮತ್ತು ಗಿರಿಜಮ್ಮ ಮೂವರು ಕೂಡ ದೇವಸ್ಥಾನಕ್ಕೆ ಬಂದಿದ್ದಾರೆ. ಅಮ್ಮಗೆ ಒಳ್ಳೇದಾಗಬೇಕು ಅಂತ ಹೇಳಿ ಹರಕೆ ತೀರಿಸ್ಲಿಕ್ಕೆ. ಹರಕೆಯನ್ನು ತೀರಿಸಿದ್ದಾಯಿತು, ಆದರೆ ಅಮ್ಮಗೆ ಒಳ್ಳೇದಾಯ್ತಾ ಅಂತ ಅಂದ್ಕೊಂಡ್ರೆ ಒಂದು ರೀತಿಯಲ್ಲಿ ಅಮ್ಮಗೆ ಒಳ್ಳೇದಾಯಿತು ಅಂತಾನೆ ಹೇಳ್ಬೋದು. ಯಾಕಂದರೆ ಅಷ್ಟು ಪ್ರೀತಿ ಮಾಡಿದಂಥ ಅಪ್ಪ ಅಮ್ಮನ ಬಿಟ್ಟು ಪ್ರೀತಿ ಮಾಡಿದ ಹುಡುಗನ ನಂಬಿ ಇಲ್ಲಿ ಮನೆಯಿಂದ ಬಿಟ್ಟು ಓಡ್ ಬಂದಂಥ ಅಮ್ಮಗೆ ನಿಜವಾಗ್ಲೂ ಸಿದ್ದು ಏನು ಅನ್ನೋ ವಿಷಯ ಗೊತ್ತಾಗತ್ತೆ. ಸಿದ್ದು ರೆಡ್ ಹ್ಯಾಂಡಾಗಿ ಅಮ್ಮು ಕೈಗೆ ಸಿಕ್ಕಿ ಬೀಳ್ತಾನೆ. ಯಾವ ಒಂದು ಕ್ಷಣ ಅಲ್ಲಿ ಅವಳು ಚಿನ್ನದ ಒಡವೆಗಳನ್ನು ಸಿದ್ದು ಬಳಿ ನೋಡಿದ್ಲು, ನಿಜವಾಗ್ಲೂ ಆಕೆ ಕುಪಿತಳಾಗ್ತಾಳೆ, ಕುತ್ತಿಗೆ ಪಟ್ಟಿ ಹಿಡಿದು ಪ್ರಶ್ನೆ ಮಾಡ್ತಾಳೆ. ಆಗ ಸಿದ್ದು ರೆಬೆಲ್ ಆಗದ ಸತ್ಯವನ್ನು ಬಾಯ್ಬಿಟ್ಟೆ ಬಿಡ್ತಾನೆ. ತನ್ನ ನಿಜ ಮುಖ ಏನು ಅನ್ನೋದನ್ನು ಬಟ ಬಯಲ್ಗೊಳಿಸ್ತಾನೆ. ನಾನೇ ನನ್ನ ಪ್ರೀತಿ ಮಾಡಿದ್ದೆ ದುಡ್ಡುಗೋಸ್ಕರ, ನನಗೆ ನನ್ನ ಬಗ್ಗೆ ಯಾವುದೇ ರೀತಿ ಪ್ರೀತಿ ಇಲ್ಲ ಅಂತ ಹೇಳಿ ಆ ಒಡವೆಗಳನ್ನ ಎತ್ಕೊಂಡು ಅಲ್ಲಿಂದ ಪರಾರಿ ಆಗ್ತಾನೆ. ಹಿಂದೆನೇ ಬಂದಂಥ ಅಮ್ಮು ಕೊನೆಗೂ ಸಿದ್ದುವನ್ನು ಕ್ಯಾಚ್ ಮಾಡೋಕ್ಕಾಗೋದಿಲ್ಲ, ಅಲ್ಲಿ ಕುಸಿದು ಹೋಗ್ಬಿಡ್ತಾಳೆ. ಇಲ್ಲ, ನನಗೆ ಬದುಕೋದಕ್ಕೆ ಅರ್ಹತೆ ಇಲ್ಲ, ನಾನು ಯಾವುದೇ ರೀತಿಯಲ್ಲೂ ಕೂಡ ನಿಜವಾಗ್ಲೂ ಮುಖ ತೋರಿಸ್ಲಿಕ್ಕೆ ಆಗೋದಿಲ್ಲ, ಮನೆಗೆ ವಾಪಸ್ಸು ಹೋಗೋಕ್ಕಾಗೋದಿಲ್ಲ, ಖಂಡಿತ ಅಪ್ಪ ಅಮ್ಮಂಗೆ ದ್ರೋಹ ಮಾಡಿದ್ದೀನಿ, ಮೋಸ ಮಾಡಿದ್ದೀನಿ ಅಂದಮೇಲೆ ನಾನು ಅಲ್ಲಿಗೆ ಯಾವ ಮುಖ ಹೊತ್ಕೊಂಡು ಹೋಗಲಿ, ಇಲ್ಲ, ನನ್ನನ್ನು ನಾನು ಅಂತ್ಯ ಮಾಡ್ಕೊಳ್ಳೋದೇ ಒಳ್ಳೆಯದು ಅಂತ ಹೇಳಿದ್ದೆ. ಅಲ್ಲೇ ಇರ್ತಕ್ಕಂಥ ಪ್ರಪಾತಕ್ಕೆ ಬಿದ್ದು ಸಾಯುವುದಕ್ಕೆ ಮುಂದಾಗ್ತಿದ್ದಾಳೆ ಅಮ್ಮು. ತದನಂತರ ಇತ್ತ ಕಡೆ ನಿಜವಾಗ್ಲೂ ಕುಸಿದು ಹೋಗ್ಬಿಟ್ಟಿದ್ದಾರೆ ಸೂರ್ಯಕಾಂತ್, ಚಂದ್ರಕಾಂತ್, ಇಡೀ ಕುಟುಂಬ ಕೂಡ. ಮದುವೆ ಮಂಟಪದಲ್ಲಿ ಇದ್ದಂತಹ ಮದುಮಗ ಮದುವೆ ನಿಂತಿದೆ ಅನ್ನೋದು ಗೊತ್ತಾಗ್ತಿದ್ದಾಗ ಅವರ ತಂದೆ ತಾಯಿ ಜೊತೆ ಅಮ್ಮು ಮನೆಗೆ ಬರ್ತಾರೆ. ಅಮ್ಮು ಮನೆಗೆ ಬಂದ ಇಲ್ಲಿ ಹುಡುಗನ ಅಪ್ಪ ಅಮ್ಮ ಇಬ್ಬರು ಕೂಡ ಇದೇ ನಿಮ್ಮ ಜನ್ಮ, ಇದಕ್ಕೆ ನಾ ಮೂರೇ ದಿನದಲ್ಲಿ ಮದುವೆ ಇಟ್ಕೋಬೇಕು ಅಂತ ಹಿಡಿದು ನಿಮ್ಮಂಥ ಮನೆಗೆ ಬಂದು ಹೆಣ್ಣು ಕೇಳಿ ಮದುವೆ ಮಾಡೋಕೆ ಹೋಗಿದ್ವಲ್ಲ, ಎಂಥ ತಪ್ಪು ಮಾಡೋಕೆ ಹೊರಟಿದ್ವಿ ನಾವು, ನಿಜವಾಗ್ಲೂ ನಿಮ್ಮಂಥವ್ರು ಇಂಥ ಕೆಲಸ ಮಾಡ್ತೀರಾ ಅಂತ ಅಂದ್ಕೊಂಡಿರಲಿಲ್ಲ. ಮಗಳು ಯಾವನ್ನು ಪ್ರೀತಿ ಮಾಡಿದ್ರು ಕೂಡ ನಮ್ಮ ಮಗನ ಜೊತೆ ಮದುವೆ ಫಿಕ್ಸ್ ಮಾಡಿದ್ರ ನೀವು, ನಿಜವಾಗ್ಲೂ ನಿಮಗೆ ನಾಚಿಕೆ ಮಾನ ಮರ್ಯಾದೆ ಇಲ್ವಾ? ನಾವೇನಾದರೂ ಈ ಜಾಗದಲ್ಲಿ ಇದ್ದಿದ್ರೆ ಖಂಡಿತವಾಗ್ಲೂ ಬದುಕ್ತಾ ಇರಲಿಲ್ಲ, ಖಂಡಿತವಾಗ್ಲೂ ನಮ್ಮನ್ನು ನಾವು ಕೊನೆ ಕಾಣಿಸ್ಕೊಂಡ್ಬಿಡ್ತಿದ್ವಿ. ಈ ಮನುಷ್ಯಂಗೆ ಮಾನ ಮರ್ಯಾದೆ ಇದ್ರೆ ತಾನೆ, ಅದಕ್ಕೆ ಇಷ್ಟೆಲ್ಲ ಆಗಿದ್ರು ಕೂಡ ಇನ್ನೂ ಜೀವಂತವಾಗಿ ಬದುಕಿದ್ದಾನೆ ಅಂತ ಹೇಳಿ ಅಲ್ಲಿಂದ ಹೊರಟು ಬಿಡ್ತಾರೆ. ಇದರಿಂದ ಅವಮಾನಕ್ಕೊಳಗಾದಂತಹ ಸೂರ್ಯಕಾಂತ್ ಅವರು ಮನೆ ಒಳಗಡೆ ಹೋಗಿದ್ದೆ ಬಾಗಿಲು ಹಾಕ್ಕೊಂಡ್ಬಿಡ್ತಾರೆ. ಇಲ್ಲಿ ಗಾಬರಿಯಾದಂತಹ ಚಂದ್ರಕಾಂತ್ ಹೆಂಡತಿ ಅಮ್ಮ ಎಲ್ಲರೂ ಕೂಡ ಹೋಗಿದ್ದೆ ಸುಂದರ ಅವರ ಸಮೇತ ಡೋರ್ನ ಓಪನ್ ಮಾಡಿ ಅಂತ ಹೇಳ್ತಿದ್ದಾರೆ. ಇತ್ತ ಕಡೆ ನಂದಕುಮಾರ್ ಅವರು ಕೂಡ ಮನೆ ಒಳಗಡೆ ಹೋಗೋದಕ್ಕೆ ಮುಂದಾಗ್ತಾರೆ. ಬಟ್ ಆ ಒಂದು ಕ್ಷಣ ಆ ಮನೆಯ ಹೊಸ್ಲನ್ನು ತುಳಿಬಾರ್ದು ಅನ್ನೋದು ನೆನಪಾಗುತ್ತೆ. ಅದೇ ಕಾರಣಕ್ಕೆ ಹಾಗೆ ಹಿಂದೆ ಸರಿದ್ಬಿಡ್ತಾರೆ ನಂದಕುಮಾರ್. ಆದರೆ ಇಲ್ಲಿ ರೂಮ್ ಒಳಗಡೆ ತನ್ನನ್ನು ತಾನು ಅಂತ್ಯಗೊಳಿಸ್ಕೊಳ್ಳೋದಕ್ಕೆ ಸೂರ್ಯಕಾಂತ್ ಮುಂದಾಗ್ತಿದ್ದಾರೆ. ಇಲ್ಲಿ ಡೋರ್ನ ಹೊಡ್ಲಿಕ್ಕೆ ಟ್ರೈ ಮಾಡ್ತಿದ್ದಾರೆ, ಆದರೂ ಕೂಡ ಡೋರ್ ಓಪನ್ ಆಗ್ತಿಲ್ಲ. ಎಲ್ಲರೂ ಕೂಡ ಓಪನ್ ಮಾಡಿ ಡೋರ್ನ ಅಂತ ಕೇಳ್ತಿದ್ದಾರೆ, ಬಟ್ ಆದರೂ ಕೂಡ ಸೂರ್ಯಕಾಂತ್ ಡೋರನ್ನು ಓಪನ್ ಮಾಡ್ತಿಲ್ಲ. ಇದ ಕಡೆ ಕಲಾ ಅವರು, ಅಯ್ಯೋ ನನ್ನ ಗಂಡನ ಯಾರಾದರೂ ಕಾಪಾಡೋರಿಲ್ವಾ, ದಯವಿಟ್ಟು ಯಾರಾದರೂ ಬಂದು ಕಾಪಾಡಿ ಅಂತ ಹೇಳಿದಾಗ ನಂದಕುಮಾರ್ ಅವರೇ ಹೋಗಿದ್ದೆ ಅವ್ರ ಜೊತೆ ಡೋರನ್ನು ಹೊಡೆದು ಕೊನೆಗೂ ಇಲ್ಲಿ ಸೂರ್ಯಕಾಂತ್ ಅವರನ್ನು ಕಾಪಾಡಿಬಿಡ್ತಾರೆ. ಏನಪ್ಪ ಏನು ಮಾಡ್ಕೊಳಕ್ಕೆ ಹೊರಟಿದ್ದೆ ನೀನು, ಯಾಕಿಂದ ಕೆಲಸ ಮಾಡ್ಕೊಳಕ್ಕೆ ಹೊರಟಿದ್ದೆ ಅಂತ ಅಮ್ಮ ಕೇಳ್ತಿದ್ರೆ, ಇನ್ನೇನಮ್ಮ ಮಾಡಲಿ, ಆ ಗಂಡನ ಅಪ್ಪ ಹೇಳಿದ ಮಾತು ಕೇಳಿಸ್ಕೊಂಡ್ಯಾ ನೀನು, ಎಂಥ ಮಾತು ಹೇಳಿಬಿಟ್ರು, ನಿಜ ಅಲ್ವಾ ಅದು, ಪ್ರಾಣಕ್ಕೆ ಪ್ರಾಣವಾಗಿ ಪ್ರೀತಿ ಮಾಡಿದೆ, ನನ್ನ ಹೆಂಡತಿಗೆ ನಾನು ಒಂದು ದಿನ ಅಷ್ಟು ಪ್ರೀತಿ ಕೊಡಲಿಲ್ಲ, ಅವಳಿಗೂ ಪ್ರೀತಿ ಕೊಡದೆ ಇಡೀ ಜೀವನದಲ್ಲಿ ಇಡೀ ಪ್ರೀತಿಯನ್ನು ನನ್ನ ಅಮ್ಮಗೆ ಕೊಟ್ಟಿದ್ದೆ, ಆದರೆ ಇವತ್ತು ಅಮ್ಮು ನನ್ನ ಮರ್ಯಾದೆ ತೆಗೆದು ಹೋಗ್ಬಿಟ್ಲು ಅಂತ ಹೇಳ್ತಾರೆ. ನಂತರ ಇಲ್ಲಿ ಸುಂದರ ಅವರು, ಭಾವ ನೀವಿಲ್ಲ ಅಂದಿದ್ರೆ ಖಂಡಿತವಾಗ್ಲೂ ಕೂಡ ನನ್ನ ಅಣ್ಣಂಗೆ ಏನಾಗ್ಬಿಡ್ತಿತ್ತು ಅಂತ ಕಣ್ಣೀರು ಹಾಕ್ತಿದ್ದಾರೆ. ಏನೂ ಆಗೋದಿಲ್ಲ ಇರು ಅಂತ ಹೇಳಿ ಸಮಾಧಾನ ಪಡಿಸ್ತಿದ್ದಾರೆ ನಂದಕುಮಾರ್. ಅದರ ನಡುವೆ ಸೂರ್ಯಕಾಂತ್ ಅವರು ನಂದಕುಮಾರ್ನೇ ಅಬ್ಸರ್ವ್ ಮಾಡ್ತಿದ್ದಾರೆ. ನಿಜವಾಗ್ಲೂ ಇವನೆಂಥ ಪುಣ್ಯಾತ್ಮ, ನನಗೆ ಎಷ್ಟೆಲ್ಲ ತೊಂದರೆ ಕೊಟ್ಟಿದ್ರು ಕೂಡ ಇವತ್ತು ನನ್ನ ಪ್ರಾಣನ ಬಂದು ಕಾಪಾಡ್ದ ಅಂತ ನೋಡ್ತಿದ್ದಾರೆ. ತದನಂತರ ಸೂರ್ಯಕಾಂತ ಹಾಗೆ ಚಂದ್ರಕಾಂತ್ ಎಲ್ಲರೂ ಕೂಡ ಮನೆ ಒಳಗಡೆ ಇದ್ದರು. ನಂದಕುಮಾರ್ ಅವರು ಸುಂದ್ರನ ಕರ್ಕೊಂಡು ಹೊರಗಡೆ ಬರ್ತಾರೆ. ಅಮ್ಮ ಬಗ್ಗೆ ಏನಾದರೂ ವಿಷಯ ಗೊತ್ತಾದರೆ ನನಗೆ ತಿಳಿಸು ಅಂತ ಹೇಳ್ತಾರೆ. ಬೇರೆ ಯಾರೇ ಇದ್ದಿದ್ರು ಈ ಕೆಲಸನೇ ಮಾಡ್ತಿದ್ರು ಅಂತ ಹೇಳಿ ಅಲ್ಲಿಂದ ಹೋಗ್ತಾರೆ. ತದನಂತರ ಇಲ್ಲಿ ಸುಂದ್ರ ಅವರು ಗಿರಿಜಮ್ಮಂಗೆ ಕಾಲ್ ಮಾಡಲಿಕ್ಕೆ ಟ್ರೈ ಮಾಡ್ತಿದ್ದಾರೆ. ಅಲ್ಲಿ ಗಿರಿಜಾ, ಮೀನಾ, ವಲ್ಲಭ ಎಲ್ಲರೂ ಕೂಡ ಮತ್ತೊಂದು ದೇವಸ್ಥಾನಕ್ಕೆ ಹೋಗೋದ್ರ ಬಗ್ಗೆ ಮಾತನಾಡ್ತಿದ್ದಾರೆ. ಅದರ ನಡುವೆ ಅತ್ತ ಕಡೆ ಅಮ್ಮು ಪ್ರಪಾತಕ್ಕೆ ಬೀಳೋಕೆ ಮುಂದಾಗ್ತಿದ್ದಾಳೆ. ಅಪ್ಪ ಅಮ್ಮ, ಈ ಜನ್ಮದಲ್ಲಿ ನೀವು ನನಗೆ ಅಷ್ಟೆಲ್ಲ ಪ್ರೀತಿ ಕೊಟ್ರಿ, ಆದರೆ ನಾನು ದೊಡ್ಡ ಮಹಾನ್ ದ್ರೋಹ ಮಾಡಿಬಿಟ್ಟೆ ನಿಮಗೆ. ನಿಜವಾಗ್ಲೂ ಆ ಸಿದ್ದುನ ನಂಬಿ ನಾನು ನಿಮಗೆ ಮೋಸ ಮಾಡಿದೆ, ದಯವಿಟ್ಟು ನನ್ನನ್ನು ಕ್ಷಮಿಸ್ಬಿಡಿ. ನಿಜವಾಗ್ಲೂ ಕ್ಷಮೆ ಕೇಳೋ ಯೋಗ್ಯತೆ ಕೂಡ ನನಗಿಲ್ಲ, ಆದರೆ ಏನು ಮಾಡಲಿ, ನಿಮಗೆ ಮುಖ ತೋರ್ಸೋಕ್ಕಾಗೋದಿಲ್ಲ. ಇಲ್ಲ ಈ ಜನ್ಮ ಬದುಕಿರಬಾರ್ದು, ಮುಂದಿನ ಜನ್ಮ ಅನ್ನೋದಿದ್ರೆ ಖಂಡಿತವಾಗ್ಲೂ ನಿಮ್ಮ ಮಗಳಾಗಿ ಹುಟ್ಟಿ ಖಂಡಿತ ನಿಮ್ಮ ಮರ್ಯಾದೆ ಉಳಿಸೋ ಹಾಗೆ ಬದುಕ್ತೀನಿ ನಾನು ಅಂತ ಹೇಳಿ ಕ್ಷಮೆ ಕೇಳಿ ಅಲ್ಲಿಂದ ಸಾಯ್ಲಿಕ್ಕೆ ಮುಂದಾಗ್ತಾಳೆ. ಆ ಒಂದು ಟೈಮಲ್ಲಿ ಚಿನ್ನು ಬಂದಿದ್ದೆ ಅವರನ್ನು ಕಾಪಾಡ್ತಾರೆ. ಯಾಕೆ ಸಾಯಕ್ಕೆ ಹೋಗ್ತಿದ್ಯಾ ನೀನು ಅಂದಾಗ, ಇಲ್ಲ ನನಗೆ ಬದುಕೋದಕ್ಕೆ ಇಷ್ಟ ಇಲ್ಲ, ದಯವಿಟ್ಟು ನನ್ನನ್ನು ಸಾಯೋದಕ್ಕೆ ಬಿಟ್ಬಿಡಿ, ಯಾಕೆ ನನ್ನನ್ನು ಸಾಯೋದಕ್ಕೆ ಬಿಡ್ತಿಲ್ಲ ಅಂದಾಗ, ಏನಾಗಿದೆ ನಿನಗೆ ಸಾಯುವಂಥದ್ದು ಅಂತ ಹೇಳಿ ಕಪಾಳಿಗೆ ಬಾರಿಸ್ತಾರೆ. ಇತ್ತ ಕಡೆ ಅಮ್ಮು ತನಗೆ ಹೇಗೆ ದ್ರೋಹ ಆಯಿತು, ಸಿದ್ದು ಅನ್ನೋನ್ನ ನಂಬಿ ಪ್ರೀತಿ ಮಾಡಿ ಅವನ ಜೊತೆ ಓಡ್ ಬಂದು ಯಾವ ರೀತಿ ಅವನು ನನಗೆ ಮೋಸ ಮಾಡ್ದ, ನಾನು ಹೇಗೆ ಮೋಸ ಹೋದೆ ಪ್ರತಿಯೊಂದನ್ನು ಕೂಡ ಚಿನ್ನುಗೂ ಎಕ್ಸ್ಪ್ಲೈನ್ ಮಾಡ್ತಾರೆ. ಇದಕ್ಕೆ ಸಾವೇ ಪರಿಹಾರ ಅಂತ ಯಾಕೆ ಅನ್ಕೋತಿದ್ಯಾ ಅಂದಾಗ, ಯಾವ ಮುಖ ಹೊತ್ಕೊಂಡು ಹೋಗಲಿ ಅಂದಾಗ, ಖಂಡಿತ ನಿನ್ನ ತಂದೆ ತಾಯಿ ಈಗ ನಿನ್ನ ಕ್ಷಮಿಸದೇ ಇರ್ಬೋದು, ಖಂಡಿತ ನಿಜ, ಆದರೆ ನೀನು ಸತ್ತು ಮಾತ್ರಕ್ಕೆ ಅವರು ನೀನು ಓಡು ಹೋಗಿರುವುದು ಎಲ್ಲವನ್ನ ಕೂಡ ಮರೀತಾರೆ ಅಂದ್ಕೊಂಡಿದ್ಯಾ? ನಿಜವಾಗ್ಲೂ ನನ್ನ ಮಗಳು ಬದುಕಿದ್ರೆ ಅವಳನ್ನ ಕ್ಷಮಿಸ್ಬೋದಿತ್ತಲ್ಲ ಅಂತ ಸಾಯೋ ತನಕ ಕೊರಗ್ತಿರ್ತಾರೆ. ಖಂಡಿತವಾಗ್ಲೂ ನೀನು ಮತ್ತೊಂದು ತಪ್ಪು ಮಾಡ್ಲಿಕ್ಕೆ ಹೋಗ್ತಿದ್ಯಾ. ನೀನು ಸತ್ತಿದ ಮಾತ್ರಕ್ಕೆ ನೀನು ಓಡ್ ಹೋಗಿದ್ದೀಯಾ ಅನ್ನೋ ಒಂದು ಪಟ್ಟ ಹೋಗೋದಿಲ್ಲ, ಸಾಯೋ ತನಕ ಅದೇ ಇರುತ್ತೆ, ಅದೇ ಕೊರ್ಕು ನಿನ್ನ ಅಪ್ಪ ಅಮ್ಮನ ಕಾಡುತ್ತಾ. ಜೊತೆಗೆ ನಿನ್ನನ್ನು ಪ್ರೀತಿ ಮಾಡಿ ಮೋಸ ಮಾಡಿ ಹೋಗಿದ್ದಾನಲ್ವ ಸಿದ್ದು, ಅವನು ಆರಾಮಾಗೇ ಇರ್ತಾನೆ, ಪೀಡೆ ತೊಲುಕ್ತು ಅಂತ. ನಿಜವಾಗ್ಲೂ ಅವನು ಖುಷಿಯಾಗಿರಬೇಕು ಅನ್ನೋ ಕಾರಣಕ್ಕೆ ನಿನ್ನ ಪ್ರಾಣನ ತ್ಯಾಗ ಮಾಡಿ ನಿನ್ನ ಅಪ್ಪ ಅಮ್ಮಂಗೆ ಮತ್ತೂ ನೋವು ಕೊಡಬೇಕು ಅಂತ ಅನ್ಕೋತಿದ್ಯಾ. ಅದಕ್ಕೂ ಮೀರಿ ಇಷ್ಟೆಲ್ಲ ಹೇಳಿದ್ಮೇಲೂ ನಿನಗೆ ಸಾಯಬೇಕು ಅನ್ಸಿದ್ರೆ ನೀನು ಸಾಯಬಹುದು, ನಾನು ನಿನ್ನನ್ನು ತಡೀಲಿಕ್ಕೆ ಬರುವುದಿಲ್ಲ ಅಂತ ಹೇಳಿ ಚಿನ್ನು ಹೇಳಿದಾಗ ಇಲ್ಲಿ ಅಮ್ಮು ತನ್ನ ನಿರ್ಧಾರವನ್ನು ಬದಲಾಯಿಸ್ತಾಳೆ. ತದನಂತರ ಬಾ, ನಿನ್ನ ಎಲ್ಲಿ ಉಳ್ಕೊಂಡಿದ್ಯಾ ಅಂದಾಗ ಹೋಟೆಲ್ ಅಂತ ಹೇಳ್ತಾರೆ. ನಿನ್ನ ರೂಮಿಗೆ ಕರ್ಕೊಂಡು ಹೋಗ್ತೀನಿ ಅಂತ ಕರ್ಕೊಂಡು ಬರ್ತಿದ್ದಾರೆ. ಇದರ ನಡುವೆ ಸುಂದರ ಅವರು ಕಾಲ್ ಮಾಡಿದ್ದೆ ವಲ್ಲಭಂಗೆ ಎಲ್ಲ ವಿಷಯನೂ ಕೂಡ ಹೇಳ್ಬಿಡ್ತಾರೆ. ಅಮ್ಮು ಯಾರನ್ನೂ ಪ್ರೀತಿ ಮಾಡ್ತಿದ್ಲಂತೆ, ಅವನ ಜೊತೆ ಓಡೋಗ್ಬಿಟ್ಲು ಅಂತ. ಈ ಒಂದು ಮಾತನ್ನ ಕೇಳಿದೆ ಗಿರಿಜವರು ಕುಸ್ತು ಹೋಗ್ತಾರೆ. ಅದ್ರ ಜೊತೆಗೆ ಅಣ್ಣ ಸಹಾಯಕ್ಕೂ ಮುಂದಾಗಿದ್ದ ಅನ್ನೋದನ್ನ ಕೇಳ್ತಿದ್ದಾಗೆ ಕುಸ್ತೋದಂತ ಗಿರಿಜಮ್ಮ, ನಾನು ಮೊದಲು ಮನೆಗೆ ಹೋಗಬೇಕು, ದಯವಿಟ್ಟು ಕರ್ಕೊಂಡು ಹೋಗು ನನ್ನ ಅಣ್ಣ ಅದಕ್ಕೆ ಯಾಕೆ ದೇವ್ರೆ ಇಂಥ ನೋವು ಕೊಡ್ತೀಯಾ ಅಂತ ದೇವ್ರ ಹತ್ರ ಕೇಳ್ಕೊತಿದ್ದಾರೆ. ಅದರ ನಡುವೆ ಇದ್ದ ಕಡೆ ಮತ್ತೆ ಸೂರ್ಯಕಾಂತ್ ಅವ್ರನ್ನ ಅವರ ಹೆಂಡತಿ ಹೊರಗಡೆನೆ ಕರ್ಕೊಂಡು ಬಂದು ಕೂರಿಸ್ತಾರೆ. Because ಒಳಗಡೆ ಇದ್ದರೆ ಮತ್ತೆ ಏನೇನಾದರೂ ಸಹಾಯಕ್ಕೆ ಮುಂದಾಗ್ಬೋದು ಅಂತ. ಆದರೆ ಹೊರಗಡೆ ಕರ್ಕೊಂಡು ಬಂದರೆ ಹೊರಗಡೆ ಜನ ಸುಮ್ಮನೆ ಬಿಡ್ತಾರೆ, ಮಾತಿನಲ್ಲೇ ಸಾಯಿಸ್ತಿದ್ದಾರೆ. ಏನಪ್ಪ ಹಾಗೆ ಹೀಗೆ ಅಂತ ಹಮಲ್ ಮೆರೀತಾ ಇದ್ದ, ಇನ್ಯಾರಿಗೂ ಡ್ರೈವರ್ ಮಗಳಿಗೆ ಓಡೋಗ್ಬಾರ್ದು ಅಂತ ಬುದ್ಧಿ ಹೇಳಿದ್ರು. ಆದರೆ ಇವತ್ತು ಇವ್ರ ಮಗಳೇ ಓಡೋಗಿದ್ದಾಳೆ. ಖಂಡಿತವಾಗ್ಲೂ ಇನ್ನೇನು ಒಂದಷ್ಟು ದಿನ ಆದಮೇಲೆ ಮತ್ತೆ ಗಂಡ ಹೆಂಡತಿ ಇಲ್ಲೇ ಬರ್ತಾರೆ, ಇಲ್ಲೇ ಸ್ಟೇ ಆಗ್ತಾರೆ, ಇಲ್ಲೇ ಉಳ್ಕೋತಾರೆ ಅಂತೆಲ್ಲ ಮಾತನಾಡ್ತಿರ್ತಾರೆ. ಈ ಒಂದು ಮಾತಿನಿಂದ ಸೂರ್ಯಕಾಂತ್ ಅವರ ಮನಸ್ಸಿಗೆ ನೋವಾಗ್ತದೆ. ಆಗ ನಂದಕುಮಾರ್ ಬಂದಿದ್ದ, ನಿಮ್ಮನೇಲೂ ಇದೇ ರೀತಿ ಆಗಿ ಬೇರೆಯವರು ಏನಾದರೂ ಇದೇ ರೀತಿ ಮಾತಾಡಿದ್ರೆ ನಿಮ್ಗೆ ಹೇಗೆ ಅನ್ನಿಸ್ತಿತ್ತು? ನಿಜವಾಗ್ಲೂ ಗಾಯದ ಮೇಲೆ ಮತ್ತೆ ಬರೆ ಎಳಿತಿದ್ರಲ್ಲ, ನಿಮ್ಮಂಥವ್ರಿಗೆ ಏನು ಹೇಳಬೇಕು? ಸಾಧ್ಯ ಆದರೆ ಅವ್ರಿಗೆ ಸಮಾಧಾನ ಹೇಳಿ, ಅದನ್ನು ಬಿಟ್ಟು ಇಂಥ ಕೆಲಸ ಮಾಡೋದಾ? ಈಗ ತಾನೇ ಅವರು ಒಳಗಡೆ ಏನು ಮಾಡ್ಕೊಂಡ್ರು ಅಂತ ಗೊತ್ತಿದ್ದು ಕೂಡ ಮತ್ತೆ ಇಂಥ ಕೆಲಸ ಮಾಡ್ತಿದ್ರಲ್ಲ, ಯಾರಾದರೂ ಮನುಷ್ಯರು ಇಂಥ ಕೆಲಸ ಮಾಡ್ತಾರಾ? ನಿಮಗೆ ಮನುಷ್ಯತ್ವ ಅನ್ನೋದು ಇದೆಯಾ? ನಿಜವಾಗ್ಲೂ ಸಮಾಧಾನ ಮಾಡಲಿಕ್ಕಾದರೆ ಸಮಾಧಾನ ಮಾಡಿ, ಇಲ್ಲ ಅಂದರೆ ಮೊದಲು ಇಲ್ಲಿಂದ ಹೊರಟು ಬಿಡಿ ಅಂತ ಹೇಳಿ ನಂದಕುಮಾರ್ ಹೇಳಿದಾಗ ಅರ್ಧ ಜನ ಹೊರಟು ಬಿಡ್ತಾರೆ. ಇಲ್ಲಿ ನಂದಕುಮಾರ್ ಅವ್ರನ್ನ ನೋಡಿದ್ದೆ ಸೂರ್ಯಕಾಂತ್ ಅವ್ರಿಗೆ ಮತ್ತೆ ಇದು ಎಂಥ ದೊಡ್ಡ ಮಹಾನ್ ವ್ಯಕ್ತಿ ಅಂತ ಅನ್ನಿಸ್ತದೆ. ಅದ್ರ ಜೊತೆ ನಿಜವಾಗ್ಲೂ ಬೇರೆ ರೀತಿಲೇ ಕೋಪ ಮಾಡಿಕೊಂಡು ಅದನ್ನು ತಪ್ಪಾಗಿ ತಿಳ್ಕೊಳ್ಳೋ ಚಾನ್ಸಸ್ ಇದೆ ಸೂರ್ಯಕಾಂತ್ ಅವರು. ಅದೇ ಕಾರಣಕ್ಕೋಸ್ಕರನೇ ಇಲ್ಲಿ ಚಂದ್ರಕಾಂತ್ ಅವರ ಮಗಂಗೆ ನಿಜವಾಗ್ಲೂ ನಿನಗೆ ನನ್ನ ಮೇಲೆ ಪ್ರೀತಿ ಗೌರವ ಅನ್ನೋದಿದ್ರೆ ಆ ಅಮ್ಮು ಎಲ್ಲೇ ಇದ್ರೂ ಕೂಡ ಅವಳ ಕಥೆಯನ್ನು ಮುಗಿಸ್ಬಿಡುವಂಥ ಪ್ರೀತಿ ಮಗಳನ್ನೇ ಸಾಯಿಸಬೇಕು ಅಂತ ಮುಂದಾಗ್ತಿದ್ದಾರೆ. ಈ ಒಂದು ವಿಷಯ ಸುಂದ್ರಂಗೆ ಗೊತ್ತಾಗ್ತಿದ್ದಾಗೆ ಗಿರಿಜಮ್ಮಂಗೆ ಕಾಲ್ ಮಾಡಿ ಇಲ್ಲಿ ಅಣ್ಣ ಅಮ್ಮನ ಸಾಯಿಸ್ಬೇಕು ಅಂತ ಎಲ್ಲ ಕಡೆ ಹುಡುಕಿಸ್ತಿದ್ದಾನೆ ಅಂದಾಗ ಅಯ್ಯೋ ಏನಪ್ಪ ಇದು ಅಂತ ಹೇಳಿ ಅಲ್ಲೇ ಕುಸ್ತು ಹೋದಾಗ ಆಗ್ತಾನೆ ಚಿನ್ನು ರೂಮಿಗೆ ಬಿಟ್ಟು ಅಮ್ಮನ ಹೊರಗಡೆ ಹೋಗ್ತಿರ್ತಾರೆ. ಏನಾಯ್ತಮ್ಮ ಅಂತ ಕೇಳಿದಾಗ ನನ್ನ ಅಣ್ಣನ ಮಗಳು ಮನೆಯಿಂದ ಓಡ್ ಬಂದು ಇನ್ಯಾರ್ದೋ ಜೊತೆ ಓಡೋಗಿದ್ದಾಳೆ, ಆದರೆ ಇವತ್ತು ಅಣ್ಣ ಅವಳನ್ನು ಹುಡುಕಿಸಿ ಸಾಯಿಸ್ಬೇಕು ಅಂತ ಮುಂದಾಗ್ತಿದ್ದಾನೆ, ಏನು ಮಾಡೋದು ಅಂತಾನೆ ಗೊತ್ತಾಗ್ತಿಲ್ಲ, ಹುಡುಗ ಬೇರೆ ಕೆಟ್ಟವನು ಅಂತ ಹೇಳಿದಾಗ ಏನು ಅವಳ ಹೆಸರೇನು, ಅವಳ ಫೋಟೋ ತೋರಿಸಿ ಅಂದಾಗ ಅಮ್ಮು ಅನ್ನೋದು ಗೊತ್ತಾಗುತ್ತೆ. ಇದೇ ಹೋಟೆಲಲ್ಲಿ ಇದ್ದಾಳೆ ಅಂತ ಹೇಳಿದಾಗ ಎಲ್ಲರನ್ನ ಕೂಡ ಕರ್ಕೊಂಡು ಹೋಗ್ತಾರೆ. ಬಟ್ ಆಲ್ರೆಡಿ ಅಮ್ಮು ಅಲ್ಲಿ ಕಾಣಿಸ್ತಿಲ್ಲ. ಕೊನೆಗೂ ಇಲ್ಲಿ ಅಮ್ಮನ ಕಾಪಾಡ್ಕೋತಾರೆ. ಅದರ ನಡುವೆ ಇಲ್ಲಿ ಕಲಾವ್ರಿಗೂ ಕೂಡ ಅಮ್ಮು ಇದ್ದಾಳೆ ಅನ್ನೋ ವಿಷಯ ಗಿರಿಜಮ್ಮನ ಮುಖಾಂತರ ಗೊತ್ತಾದಾಗ ಇಲ್ಲಿ ವಲ್ಲಭ ಅಮ್ಮು ಮದುವೆ ಮಾಡಿಸ್ಬಿಡುವ ಅಂತ ಗಿರಿಜಮ್ಮನ ಹತ್ರ ರಿಕ್ವೆಸ್ಟ್ ಮಾಡ್ಕೋತಾರೆ ಕಲಾ ಅವರು. ಹಾಗಾಗಿ ಕೊನೆಗೂ ನನ್ನ ಮಾತಿಗೆ ಬೆಲೆ ಕೊಟ್ಟು ನೀನು ಅಮ್ಮನ ಮದುವೆ ಆಗಬೇಕು ಅಂತ ವಲ್ಲಭನ ಒಪ್ಪಿಸ್ತಾರೆ ಮೀನಾ, ಚಿನ್ನು ಹಾಗೆ ಗಿರಿಜಮ್ಮ. ಹಾಗಾಗಿ ಇಲ್ಲಿ ಅಮ್ಮು ಮತ್ತು ವಲ್ಲಭನ ಮದುವೆ ದೇವಸ್ಥಾನದಲ್ಲಿ ನಡೀತದೆ. ಹಾಗಿದ್ರೆ ಅಮ್ಮು ಮತ್ತು ವಲ್ಲಭನ ಮದುವೆ ಸರಾಗವಾಗಿ ಆಗುತ್ತೆ. ಅಲ್ಲಿಗೂ ಕೂಡ ನಂದಕುಮಾರ್, ಸೂರ್ಯಕಾಂತ್ ಎಂಟ್ರಿ ಕೊಟ್ಟು ಮತ್ತು ಇನ್ನೇನೋ ಅನಾಹುತ ಘಟಿಸುತ್ತಾ ಏನಾಗುತ್ತೆ ತಿಳ್ಕೊಬೇಕು ಅಂದರೆ ಮುಂದಿನ ವಿಡಿಯೋಗೆ ವೇಟ್ ಮಾಡೋದನ್ನು ಮರಿಬೇಡಿ.